ಕೆನರಾ ಇಂಜಿನಿಯರಿಂಗ್ ಕಾಲೇಜು ವಿಶ್ವವಿದ್ಯಾಲಯ ಧನ ಸಹಾಯ ಆಯೋಗ 2034-35ನೇ ಶೈಕ್ಷಣಿಕ ವರ್ಷದವರೆಗೆ ಸ್ವಾಯತ್ತ ಸಂಸ್ಥೆಯ ಮಾನ್ಯತೆ ನೀಡಿದೆ ಎಂದು ಕೆನರಾ ಹೈಸ್ಕೂಲ್ ಅಸೋಸಿಯೇಷನ್ ಗೌರವ ಕಾರ್ಯದರ್ಶಿ ಎಂ ರಂಗನಾಥ ಭಟ್ ತಿಳಿಸಿದ್ದಾರೆ. ಇವರು ನಗರದ ಖಾಸಗಿ ಹೋಟೆಲ್ನಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಈ ಕುರಿತು ಮಾತನಾಡಿ, ಸ್ವಾಯತ್ತ ಸಂಸ್ಥೆಯ ಮಾನ್ಯತೆಯಿಂದ ಕಾಲೇಜು ತನ್ನದೇ ತಾಂತ್ರಿಕ ಪಠ್ಯವಸ್ತು, ಪರೀಕ್ಷೆ ಫಲಿತಾಂಶ ನೀಡಲು ಸಾಧ್ಯವಾಗಲಿದೆ. ಕಾಲೇಜು ರಜತ ಮಹೋತ್ಸವ ಸಂಭ್ರಮದ ಸಿದ್ಧತೆಯಲ್ಲಿರುವಾಗಲೇ ದೊರೆತ ಈ ಸ್ಥಾನಮಾನ ಶೈಕ್ಷಣಿಕ ಅನ್ವೇಷಣೆ, ಸರಳೀಕೃತ ದಕ್ಷತೆಯ ಹೊಸ ಅಧ್ಯಾಯ ಆರಂಭಿಸಲಿದೆ ಎಂದರು.
ನ್ಯಾಯವಾದಿ ಅಮ್ಮೆಂಬಾಳ್ ಸುಬ್ಬರಾವ್ ಪೈಯವರು. ಇವರ ಒಂದು ಕನಸು ಕೆನರಾ ಶಿಕ್ಷಣ ಸಂಸ್ಥೆಗಳು. 1880 ಅದರ ಹತ್ತಿರದಲ್ಲಿ ನಮ್ಮ ಕಾಶಿ ಮಠದ ಶ್ರೀಗಳು ಶ್ರೀ ಶ್ರೀ ಭುವನೇಂದ್ರ ತೀರ್ಥ ಸ್ವಾಮೀಜಿಯವರ ಇಚ್ಛೆಯಂತೆ, ಆಶೀರ್ವಾದದಂತೆ ನಮ್ಮ ಸಮಾಜದಲ್ಲಿ, ನಮ್ಮ ಸಮಾಜ ಅಂದರೆ GSB ಸಮಾಜ ಅಲ್ಲ, ನಮ್ಮ ಸೌತ್ ಕೆನರಾ, ಅರ್ಸ್ಟ್ವೈಲ್ ಸೌತ್ ಕೆನರಾದಲ್ಲಿ ಒಂದು ಎಲ್ರಿಗೆ ಒಂದು ಕಲಿಯುವಂತಹ ಒಂದು ಶಾಲೆಗಳನ್ನು, ವಿದ್ಯಾಸಂಸ್ಥೆಗಳನ್ನು ನಾವು ಮಾಡಬೇಕೆಂದು ಅವರ ಇಚ್ಛೆ ಇತ್ತು. ಅದೇ ಪ್ರಕಾರ 4 young men started a school, Canara ಹೈಸ್ಕೂಲನ್ನು. ಇವರ ನಮ್ಮ ಅಮ್ಮೆಂಬಾಳ್ ಸುಬ್ಬರಾವ್ ಪೈಯವರ ಪ್ರೋತ್ಸಾಹ. ಆದ್ದರಿಂದ 1891ರಲ್ಲಿ ಒಂದು ಶಾಲೆ ಶುರುವಾಯಿತು. 134 ವರ್ಷಗಳಲ್ಲಿ ಆ ಒಂದು ಶಾಲೆ ಇದ್ದದ್ದು ಈಗ 15 ಶಿಕ್ಷಣ ಸಂಸ್ಥೆಗಳು. ಅದರಲ್ಲಿ ಎಂಜಿನಿಯರಿಂಗ್ ಕಾಲೇಜ್ ಇದೆ, ಫಸ್ಟ್ ಗ್ರೇಡ್ ಕಾಲೇಜ್ ಇದೆ, 2 PU college ಇದೆ, ಫಿಸಿಯೋಥೆರಪಿ ಇದೆ, ಎಲ್ಲ. ಮತ್ತು ಕಿಂಡರ್ಗಾರ್ಟನಿಂದ ಹೈಸ್ಕೂಲ್ವರೆಗೆ ನಮ್ಮ ಶಾಲೆಗಳಿವೆ. ಸಾಧಾರಣ ಒಂದು 11,000 ಮಕ್ಕಳಿದ್ದಾರೆ, ವಿದ್ಯಾರ್ಥಿಗಳಿದ್ದಾರೆ. ವರ್ಷ ವರ್ಷ 11,000 ಮಕ್ಕಳಿಗೆ 700ಕ್ಕಿಂತ ಹೆಚ್ಚು ಶಿಕ್ಷಕ ಶಿಕ್ಷೇತರ ವೃಂದದವರು ವಿದ್ಯಾಭ್ಯಾಸ ಮಾಡಿಸ್ತಾ ಇದ್ದಾರೆ.